ಓಂ ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಹರಿ ಓಂ ನಮಃ ಶಿವಾಯ. ನಮಸ್ಕಾರ. ನಾನು ಶ್ರೀಮತಿ ಸುಗುಣ, ಜ್ಯೋತಿಷ್ಯ ವಿದ್ವಾನ್ ಆಚಾರ್ಯ. ತುಲಾರಾಶಿಯವರಿಗೆ ಜಾಗೃತಗೊಳಿಸುವಂತಹ ವಿಡಿಯೋ ಇದಾಗಿದೆ. ಸರಿಯಾದ ಜೀವನಕ್ಕೆ ಸರಿಯಾದಂತಹ ವಿಷಯಗಳು ತಿಳಿದಿರಬೇಕು. 2 ತಿಂಗಳಿಂದ ಬಹುತೇಕ ತುಲಾರಾಶಿಯ ಜಾತಕಗಳನ್ನು ನೋಡ್ತಾ ಇದ್ದೇನೆ. ಅದರಿಂದ ಇರುವಂತಹ ಅನುಭವಗಳು ಮತ್ತು ಕೆಲವರು ಕೇಳುವಂತಹ ಪ್ರಶ್ನೆಗೆ ಇಲ್ಲಿ ನಿಮಗೆ ಕ್ಲಾರಿಟಿ ಸಿಗಬಹುದು. ಬಹುತೇಕ ಜನರು ಆಲೋಚನಾ ರಹಿತ ಸ್ಥಿತಿಯಲ್ಲಿ ಇರುವಂತಹ ಅನುಭವ ಕೆಲವು ಸಂದರ್ಭದಲ್ಲಿ ನನಗೆ ಆಗಿದೆ. ಹಾಗಾಗಿ ಕ್ಲಾರಿಟಿಯನ್ನು ನಾನಿಲ್ಲಿ ನೀಡ್ತಾ ಇದ್ದೇನೆ, ನೀವು ಸರಿಯಾಗಿ ಅರ್ಥ ಮಾಡ್ಕೋಬೇಕು. ತುಲಾರಾಶಿಯವರು ಕೇಳುವಂತಹ ಕೆಲವರ ಪ್ರಶ್ನೆ ಏನಂದರೆ, ಗೋಚಾರದಲ್ಲಿ ಗ್ರಹಗಳು ಬದಲಾವಣೆ ಆಗ್ತಾ ಇರೋದ್ರಿಂದ TV ಮೀಡಿಯಾಗಳಲ್ಲಿ ಜ್ಯೋತಿಷಿಗಳು ಫಲವನ್ನು ತಿಳಿಸುವಾಗ ಎಲ್ಲ ಜ್ಯೋತಿಷಿಗಳು ಹೇಳಿರುವಂಥದ್ದು ತುಲಾರಾಶಿಗೆ ಬಹಳಷ್ಟು ಒಳ್ಳೆಯ ಕಾಲ, ಯೋಗ ಪ್ರಾರಂಭ ಆಗುತ್ತೆ ಅನ್ನುವುದನ್ನು ತಿಳಿಸಿದ್ದಾರೆ. ಆದರೆ ಕೆಲವು ಸಂದರ್ಭದಲ್ಲಿ ನನ್ನ ಕಚೇರಿಗೆ ಬಂದಾಗ ಅವರಿಗೆ ಫಲಗಳನ್ನು ತಿಳಿಸುವಾಗ, ಬರೆದು ಕೊಡುವಾಗ, ನೀವು ಮಾತ್ರ ಯಾಕೆ ಹೀಗೆ ಬರೆದಿದ್ದೀರಾ, ನೀವ್ಯಾಕೆ ಹೀಗೆ ತಿಳಿಸಿದ್ದೀರಾ, ತಿಳಿಸ್ತಾ ಇದ್ದೀರಾ ಅನ್ನುವಂತಹ ಪ್ರಶ್ನೆ ಕೇಳ್ತಾರೆ. ಯಾಕೆ ಹಾಗೆ ನಾವು ತಿಳಿಸ್ತೇವೆ ಅಂದರೆ, ಗೋಚಾರದ ಗ್ರಹಗಳ ಫಲಕ್ಕಿಂತ ಮುಖ್ಯವಾಗಿ ನಿಮ್ಮ ಜನ್ಮಗ್ರಹಗಳ ಫಲಗಳ ಆಧಾರಿತವಾಗಿ ಫಲವನ್ನು ನಾನು ತಿಳಿಸಿರ್ತೇನೆ. ಅಂದರೆ ನಿಮ್ಮ ಜನ್ಮಜಾತಕದಲ್ಲಿ ಈಗ ಯಾವ ಗ್ರಹದ ದಶೆಯಲ್ಲಿ ಯಾವ ಗ್ರಹದ ಭುಕ್ತಿ ಕಾಲವು ನಡೀತಾ ಇದೆ, ಅದಕ್ಕನುಗುಣವಾಗಿ ಫಲಗಳನ್ನು ನಾನು ಬರೆದು ಕೊಟ್ಟಿರ್ತೇನೆ. ಆದರೆ ಈ ವಿಷಯವನ್ನು ನೀವು ತಿಳಿದುಕೊಳ್ಬೇಕು. ಗೋಚಾರದಲ್ಲಿ ಏನು ತಿಳಿಸಲಾಗುತ್ತೆ ಆ ಫಲಗಳು ತುಂಬ ಕಡಿಮೆ ಪರ್ಸೆಂಟಲ್ಲಿ ಇರುತ್ತೆ, ಒಂದು 25% ಇರಬಹುದು. ಆದರೆ ಬಹುತೇಕ ಈ ಒಂದು ಮುಕ್ಕಾಲು ಭಾಗ 70-75% ವರ್ಕ್ ಆಗುವಂಥದ್ದು ಇಲ್ಲಿ ದಶಾಭುಕ್ತಿ ಕಾಲವೇ ಆಗಿರುತ್ತೆ. ಆ ಫಲಗಳೇ ನಿಮಗೆ ಹೆಚ್ಚಾಗಿ ಸಿಗುವಂಥದ್ದು. ಇದನ್ನು ಅರ್ಥ ಮಾಡ್ಕೊಳ್ಳಿ. ಹಾಗಾಗಿ ಇಬ್ಬರ ಜಾತಕವನ್ನು ನಾನಿಲ್ಲಿ ಹಾಕಿ ಒಳ್ಳೆಯದು ಮತ್ತು ಇಲ್ಲಿ ಅಶುಭ ಫಲಗಳು ಯಾವ ಯಾವ ರೀತಿ ಇಲ್ಲಿ ಒಂದೇ ರಾಶಿಯವರಿಗೆ ನಾನು ಫಲಗಳನ್ನು ತಿಳಿಸಿದ್ದೇನೆ ಅನ್ನುವುದರ ಬಗ್ಗೆ ಇಲ್ಲಿ ನಾನು ತಿಳಿಸ್ತಾ ಇದ್ದೇನೆ. ಮೊದಲನೆಯದಾಗಿ ಒಳ್ಳೆಯ ವಿಷಯಗಳನ್ನೇ ಒಳ್ಳೆಯ ಒಂದು ಜಾತಕದಿಂದಲೇ ನಾವು ತಿಳಿದುಕೊಳ್ಬೇಕಾಗತ್ತೆ.
ಈ ವ್ಯಕ್ತಿ 3ನೇ ದಿನಾಂಕ ಮೇ ಮಾಸದಲ್ಲಿ 1977ರಲ್ಲಿ ಮಧ್ಯಾಹ್ನದ ನಂತರ 1:10 ಜನನ ಆಗ್ತಾರೆ. ಜನನ ಕಾಲದಲ್ಲಿ ಸ್ವಾತಿ ನಕ್ಷತ್ರ ತುಲಾರಾಶಿ ಆಗಿ ಕಟಕ ಲಗ್ನವು ಇವರದಾಗಿರುತ್ತೆ. ಈ ವ್ಯಕ್ತಿ ಒಳ್ಳೆಯ ಉದ್ಯೋಗದಲ್ಲಿ ಇದ್ದು ಒಳ್ಳೆಯ ಜೀವನವನ್ನು ಮಾಡುವವರಾಗಿದ್ದಾರೆ. ಒಳ್ಳೆಯ ವಿದ್ಯಾಭ್ಯಾಸವನ್ನು ಮಾಡಿದ್ದಾರೆ. ಗೌರ್ಮೆಂಟ್ ಉದ್ಯೋಗಸ್ಥರು ಆಗಿದ್ದಾರೆ. ಈ ಜಾತಕದ ಪ್ರಕಾರ ಕಟಕ ಲಗ್ನವಾಗಿ ತುಲಾರಾಶಿಯಾಗಿ ಗೌರ್ಮೆಂಟ್ ಉದ್ಯೋಗದ ಬಗ್ಗೆ ಬಹಳಷ್ಟು ಜನರ ಪ್ರಶ್ನೆ ಇರುತ್ತೆ. ನೋಡಿ, ಇಲ್ಲಿ ಗೌರ್ಮೆಂಟ್ ಉದ್ಯೋಗಕ್ಕೆ ಸೂರ್ಯಗ್ರಹ, ಕುಜಗ್ರಹ, ಚಂದ್ರಗ್ರಹಗಳು ಕಾರಕ ಗ್ರಹಗಳಾಗಿರ್ತಾರೆ. ಇವರ ಜನ್ಮವು ಚಂದ್ರಗ್ರಹದ್ದೇ ಆಗಿದೆ, ಕಟಕ ಲಗ್ನ. ಮತ್ತು ಇವರ ಕರ್ಮಸ್ಥಾನವು ಕುಜಗ್ರಹದ್ದೇ ಆಗಿದೆ. ಇವರ ಕರ್ಮಸ್ಥಾನದಲ್ಲಿ ಸೂರ್ಯಗ್ರಹವೇ ಇದೆ. ಅಂದರೆ ಈ ಮೂರೂ ಗ್ರಹಗಳ ಸಂಬಂಧವು ಇವರ ಕರ್ಮಕ್ಕೆ ಬಂದು ಆಯಿತು. ಹಾಗಾಗಿ ಇವರು ಗೌರ್ಮೆಂಟ್ ಉದ್ಯೋಗಸ್ಥರಾಗಿದ್ದಾರೆ. ಮಂತ್ರಿಗಳು, ಅಧಿಕಾರಿಗಳು, ಕೆಲಸ ಕಾರ್ಯವನ್ನು ಮಾಡುವಂತಹ ಸ್ಥಳದಲ್ಲಿ, ಗೌರವ ಇರುವಂತಹ ಸ್ಥಳದಲ್ಲಿ ಉದ್ಯೋಗಸ್ಥರಾಗಿದ್ದಾರೆ. ಈ ರೀತಿ ಗ್ರಹಗಳು ಇಲ್ಲಿ ಇವರಿಗೆ ಫಲವನ್ನು ನೀಡಿದೆ, ಅಂದರೆ ಇವರ ಉದ್ಯೋಗ ಜೀವನಕ್ಕೆ. ಆದರೆ ಈ 2025, 26, 27ರಲ್ಲಿ ಯಾವ ಗ್ರಹದ ದಶೆಯಲ್ಲಿ ಯಾವ ಗ್ರಹದ ಭುಕ್ತಿ ಕಾಲವಿದೆ? ಇವರಿಗೆ ಬುಧ ದಶೆಯು ನಡೀತಾ ಇದ್ದು ಚಂದ್ರ ಭುಕ್ತಿ ಕಾಲವಿದೆ. ಚಂದ್ರಗ್ರಹ ಲಗ್ನಾಧಿಪತಿಯಾದಂತಹ ಚಂದ್ರಗ್ರಹ ಚತುರ್ಥ ಸ್ಥಾನದಲ್ಲಿ ದಿಗ್ಬಲವಾಗಿ ಸ್ಥಿತರಾಗಿದ್ದು ಕರ್ಮಸ್ಥಾನವನ್ನು ವೀಕ್ಷಣೆ ಮಾಡೋದ್ರಿಂದ, ಸೂರ್ಯ ಬುಧ ಗ್ರಹಗಳ ವೀಕ್ಷಣೆ ಮಾಡೋದ್ರಿಂದ ಬಹಳಷ್ಟು ವಿಷಯಗಳಲ್ಲಿ ಒಳ್ಳೆಯ ಫಲವನ್ನು ಇವರು ಪಡೆದುಕೊಳ್ತಾರೆ. ಅಂದರೆ ದಶಾನಾಥನಿಂದ ಸಪ್ತಮದಲ್ಲಿ ಇದ್ದು ಚಂದ್ರಗ್ರಹ ವಿದ್ಯಾ ಪ್ರಗತಿ, ಕುಟುಂಬದಲ್ಲಿ ಗೃಹದಲ್ಲಿ ಶಾಂತಿ, ಮನೋಕಾರಕ ಚಂದ್ರ ಆಗಿರುವುದರಿಂದ ಪ್ರಶಾಂತವಾದ ಸಮಚಿತ್ತದ ಮನಸ್ಸನ್ನು ಇಲ್ಲಿ ಚಂದ್ರಗ್ರಹ ಇವರಿಗೆ ನೀಡ್ತಾರೆ. ಮತ್ತು ಉದ್ಯೋಗದಲ್ಲಿ ಒಳ್ಳೆಯ ಗೌರವ, ಹೆಸರು ಬರುವಂತೆ ಫಲವನ್ನು ಇಲ್ಲಿ ಈ ಗ್ರಹ ನೀಡ್ತಾರೆ. ಹಾಗೆಯೇ ಗೃಹದಲ್ಲಿ ಭೂಮಿ, ವಾಹನ ಮತ್ತು ಗೃಹ, ಈ ಮನೆ ಈ ಸಂಬಂಧಪಟ್ಟಂತೆಯೂ ಯೋಗದ ಫಲವನ್ನು ಈ ಗ್ರಹ ನೀಡ್ತಾರೆ. ವಿದ್ಯಾಪ್ರಗತಿ ಇರೋದ್ರಿಂದ ಇವರು ಯಾವುದಾದರೂ ವಿದ್ಯೆಯನ್ನು ಪಡೆದುಕೊಳ್ಳಬಹುದು. ಗೋಚಾರದಲ್ಲಿಯೂ ಶನಿ ಗುರು ಬದಲಾವಣೆ, ರಾಹುಕೇತು ಗ್ರಹಗಳ ಬದಲಾವಣೆ ಆಗ್ತಾ ಇರೋದ್ರಿಂದ ಗೋಚಾರವು ಶುಭವಾಗಿದೆ. ಇಲ್ಲಿ ದಶಾಕಾಲದಲ್ಲಿ ಭುಕ್ತಿ ಕಾಲವು ಶುಭವಾಗಿದೆ. ಹಾಗಾಗಿ ಇಲ್ಲಿ ಈ ಗ್ರಹ ಶುಭವನ್ನು ನೀಡ್ತಾರೆ. ಇವರಿಗೆ ನಾನು ತಿಳಿಸಿದ್ದು, ನೀವು ಯಾವುದಾದರೂ ಎಕ್ಸಾಮನ್ನು ತೆಗೆದುಕೊಳ್ಳಿ, ಈ ಕಾಲದಲ್ಲಿ ಯಾವುದಾದರೂ ಒಂದು ವಿದ್ಯೆಯನ್ನು ಗಳಿಸಬಹುದು ಅನ್ನೋದನ್ನು ನಾನು ತಿಳಿಸ್ತೇನೆ. ಅವ್ರದ್ದು ಲಾ ಆಗಿರೋದ್ರಿಂದ LLM ಮಾಡುವಂತೆ ನಾನು ಅವರಿಗೆ ತಿಳಿಸ್ತೇನೆ. ಆದರೆ ಅವ್ರು ಹೇಳ್ತಾರೆ ಏಜ್ ಲಿಮಿಟ್ ಇದೆ ಇದಕ್ಕೆ ಅಂತ. ಹಾಗಾಗಿ ನನ್ನ ಕಚೇರಿಗೆ ಬಂದಾಗ ಅದನ್ನು ತಿಳಿಸ್ತಾರೆ. ಆನಂತರ ಒಂದು ವಾರದ ನಂತರ ಇವರು ನನಗೆ ಕರೆ ಮಾಡಿ ತಿಳಿಸ್ತಾರೆ, ನಾನು PhD exam ತೆಗೆದುಕೊಳ್ತೇನೆ ಅಂತ ಹೇಳಿ. ನೋಡಿ, ಈ ರೀತಿ PhD ಮಾಡೋದ್ರಿಂದಲೂ ಅವರಿಗೆ ಆ ಪದವಿ ಬರುತ್ತೆ. ಆ ಪದವಿ ಜೀವನದ ಕೊನೆಯವರೆಗೂ ಒಳ್ಳೆಯ ಗೌರವವನ್ನು ತಂದುಕೊಡುತ್ತೆ. ನಾನು ನಿಮಗೆ ಕಳೆದ ಒಂದು ವಿಡಿಯೋ ಅಂದರೆ ತುಲಾರಾಶಿಯವರಿಗೆ ಭವಿಷ್ಯ ನಿರ್ಮಾಣದ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿದ್ದೆ, ಮಹತ್ವದ ವಿದ್ಯೆಯನ್ನು ಪಡೆದುಕೊಳ್ಳುವ ಕಾಲವಾಗಿರುತ್ತೆ ಅನ್ನೋದು. ಹಾಗಾಗಿ ಈ ಒಂದು ಜಾತಕದ ಪ್ರಕಾರವಾಗಿ ವಿದ್ಯಾ ಪ್ರಗತಿಯನ್ನು ಇಲ್ಲಿ ಗ್ರಹ ನೀಡುತ್ತೆ. ಚಂದ್ರ ಭುಕ್ತಿ ಮುಗಿದ ನಂತರದಲ್ಲಿ ಇವರಿಗೆ ಕುಜ ಭುಕ್ತಿ ಬರುತ್ತೆ. ಕುಜ ಭುಕ್ತಿ ದಶಾನಾಥ ಬುಧನಿಂದ 12ನೇ ಸ್ಥಾನದಲ್ಲಿರೋದ್ರಿಂದ ಕೆಲವು ವಿಷಯಗಳಲ್ಲಿ ಒಳ್ಳೆಯ ಫಲ ಸಿಗದೆ ಇರಬಹುದು. ಆದರೆ ಕುಜಗ್ರಹನು ಈ ಒಂದು ಜನ್ಮಲಗ್ನಕ್ಕೆ ಮಿತ್ರಗ್ರಹವಾಗಿ, ಮಿತ್ರಗ್ರಹ ಅಂದರೆ ಪಂಚಮ ದಶಮಾಧಿಪತಿಯಾಗಿ ಭಾಗ್ಯ ಮಿತ್ರ ಗ್ರಹದ ಸ್ಥಾನದಲ್ಲಿಯೇ ಸ್ಥಿತರಾಗಿರೋದ್ರಿಂದ ಕುಜಗ್ರಹವು ಬಹಳಷ್ಟು ವಿಷಯಗಳಲ್ಲಿ ಒಳ್ಳೆಯ ಫಲವನ್ನು ನೀಡ್ತಾರೆ. ಹಾಗಾಗಿ ಈ ಒಂದು ವಿದ್ಯೆ ಆಗ್ಬೋದು, ಉದ್ಯೋಗ ಆಗ್ಬೋದು, ಇದೆಲ್ಲದರಲ್ಲಿಯೂ ಒಳ್ಳೆಯ ಹೆಸರನ್ನು ಅವರು ಪಡೆದುಕೊಳ್ತಾರೆ. ಇಲ್ಲಿ ಗೋಚಾರವು ಶುಭ ಇದ್ದು ಭುಕ್ತಿನಾಥನು ಒಳ್ಳೆಯ ಫಲವನ್ನು ನೀಡೋದ್ರಿಂದ ಇಲ್ಲಿ ಒಳ್ಳೆಯ ಫಲ. ಈ ರೀತಿ ಇವರಿಗೆ ಇಲ್ಲಿ ಈ ಗ್ರಹಗಳ ಫಲ ಇಲ್ಲಿ ಹೀಗೆ ಸಿಗುತ್ತೆ. ಅಶುಭ ಫಲಗಳು ಹೇಗೆ ಸಿಗುತ್ತೆ ಅನ್ನೋದನ್ನು ನೀವು ಅರ್ಥ ಮಾಡ್ಕೋಬೇಕು ತುಲಾರಾಶಿಯವರೇ. ಇನ್ನೊಂದು ಜಾತಕದ ಬಗ್ಗೆ ನಾನು ತಿಳಿಸ್ತಾ ಇದ್ದೇನೆ. 26 1ನೇ ಮಾಸ ಅಂದರೆ ಜನವರಿ 1992, 1992 ಬಾರ್ನ್ ಆಗಿದೆ. 7:30 AM, morning 7:30 AM ಆಗಿದೆ ಇವರ ಜನನ ಕಾಲ. ಈ ಕಾಲದಲ್ಲಿ ಇವರದ್ದು ಚಿತ್ತಾ ನಕ್ಷತ್ರ ತುಲಾರಾಶಿಯಾಗಿದೆ ಮತ್ತು ಮಕರ ಲಗ್ನ ಇವರದ್ದಾಗಿದೆ.
ಮಕರ ಲಗ್ನದಲ್ಲಿ ಜನನ ಆದಂತಹ, ಚಿತ್ತಾ ನಕ್ಷತ್ರದಲ್ಲಿ ಜನನ ಆದಂತಹ ಇವರಿಗೆ ಈಗ ಗುರು ದಶೆಯಲ್ಲಿ ರಾಹು ಭುಕ್ತಿ ನಡೀತಾ ಇದೆ. ಇವರಿಗೆ ನಾನು ಪ್ರಿಡಿಕ್ಷನ್ನನ್ನು ಕೊಟ್ಟ ನಂತರ ಅವರ ತಾಯಿ ನನ್ನಲ್ಲಿ ಪ್ರಶ್ನೆ ಮಾಡ್ತಾರೆ, ತುಲಾರಾಶಿಯವರಿಗೆ ಎಲ್ಲ ಒಳ್ಳೆಯ ಫಲಗಳು ಸಿಗುತ್ತೆ 2025 26ರಲ್ಲಿ ಅಂತ ಎಲ್ಲರೂ ತಿಳಿಸಿದ್ದಾರೆ, ಆದರೆ ನೀವು ಮಾತ್ರ ಹೀಗೆ ಬರೆದು ಕೊಟ್ಟಿದ್ದೀರಾ ಅನ್ನೋದನ್ನು ಅವ್ರ ತಾಯಿ ನನ್ನಲ್ಲಿ ಪ್ರಶ್ನೆ ಮಾಡ್ತಾರೆ. ಇಲ್ಲಿ ರಾಹು ಭುಕ್ತಿ ಕಾಲ ಆಗಿದ್ದು, ರಾಹುಗ್ರಹ ಇವರ ಜನ್ಮ ಲಗ್ನಕ್ಕೆ 12ನೇ ಸ್ಥಾನದಲ್ಲಿ, ವ್ಯಯ ಸ್ಥಾನದಲ್ಲಿ, ಹೊರಗಿನ ಸ್ಥಾನದಲ್ಲಿ, ಹಾನಿ ಮಾಡುವಂತಹ ಆ ಸ್ಥಾನದಲ್ಲಿ ಅಲ್ಲಿ ಕುಜಗ್ರಹದ ಕಂಜಕ್ಷನಲ್ಲಿ ಇದ್ದಾರೆ. ಕುಜಗ್ರಹ ರಾಹುಗ್ರಹಕ್ಕೆ ಮಿತ್ರಗ್ರಹ ಅಲ್ಲ ಮತ್ತು ಕುಜಗ್ರಹ ಇಲ್ಲಿ ಕ್ರೂರ ಗ್ರಹವೂ ಆಗಿರೋದ್ರಿಂದ, ರಾಹುಗ್ರಹವು ಪಾಪಗ್ರಹವೂ ಆಗಿರೋದ್ರಿಂದ ಈ ಕಂಜಕ್ಷನ್ ಒಳ್ಳೆಯದಲ್ಲ. ಮುಖ್ಯವಾಗಿ ಅವರು ವಿವಾಹದ ಚಿಂತನೆಯನ್ನು ಈಗ ಮಾಡ್ತಾ ಇದ್ದು, ವಿವಾಹಕ್ಕೆ ಇಲ್ಲಿ ಈ ಗ್ರಹಗಳು ದೋಷವನ್ನು ನೀಡ್ತಾರೆ. ಅಂದರೆ ಕುಜ ದೋಷವು ಇವರ ಜಾತಕದಲ್ಲಿ ಇದೆ. ಈ ಒಂದು ಭುಕ್ತಿ ಕಾಲವು ಮುಗಿದ ನಂತರ, ರಾಹು ಭುಕ್ತಿ ಕಾಲವು ಮುಗಿದ ನಂತರ ಇವರಿಗೆ ಶನಿ ದಶೆ ಆರಂಭ ಆಗುತ್ತೆ. ಇವರಿಗೆ ಗುರು ದಶೆಯಲ್ಲಿ ರಾಹು ಭುಕ್ತಿ ಕೊನೆಯಲ್ಲಿದೆ. ಗುರುಗ್ರಹವು ಅಷ್ಟಮದಲ್ಲಿ ಸ್ಥಿತರಾಗಿದ್ದು, ಅಷ್ಟಮದಲ್ಲಿ ವಕ್ರವಾಗಿ ಸ್ಥಿತರಾಗಿದ್ದು, ಅಂದರೆ ಕಷ್ಟ ನಷ್ಟವನ್ನು ನೀಡುವಂಥ ಸ್ಥಾನದಲ್ಲಿ ದಶಾನಾಥನು ಇದ್ದು, ಇವರಿಗೆ ಇವರ ಜನ್ಮ ಲಗ್ನದಲ್ಲಿ ಶನಿಗ್ರಹವು ಸೂರ್ಯಗ್ರಹವೂ ಇರೋದ್ರಿಂದ ಇವರ ಒಂದು ಆರೋಗ್ಯ ಸ್ಥಿತಿಯ ಮೇಲೆಯೂ ಬಹಳಷ್ಟು ಈ ಗ್ರಹಗಳು ಪ್ರಭಾವ ಮಾಡ್ತವೆ. 2025-26ರಲ್ಲಿ ಇವರಿಗೆ ಶನಿ ಭುಕ್ತಿ ಕಾಲವು ನಡೆಯುತ್ತೆ. ಶನಿಗ್ರಹ ಲಗ್ನಾಧಿಪತಿ ಆದರೂ ಶನಿಗ್ರಹ ಸೂರ್ಯಗ್ರಹದ ಒಂದು ಕಂಜಕ್ಷನಲ್ಲಿ ಲಗ್ನದಲ್ಲೇ ಇರೋದ್ರಿಂದ ಕೆಲವು ಅಶುಭ ಫಲವನ್ನು ನೀಡುತ್ತಾರೆ. ಹಾಗೆ ಪಾಪಗ್ರಹವಾಗಿ ಕೆಲವು ಅಶುಭ ಫಲವನ್ನು ನೀಡ್ತಾರೆ. ಹೇಗೆ ಇಲ್ಲಿ ಶನಿಗ್ರಹ ಲಗ್ನಾಧಿಪತಿಯಾಗಿ ಒಳ್ಳೆಯದನ್ನು ನೀಡ್ತಾರೆ ಅಂದರೆ, ಶನಿ ಭುಕ್ತಿ ಕಾಲದಲ್ಲಿ ಕುಟುಂಬದಿಂದ ಅಥವಾ ಹೊರ ಸ್ಥಳದಲ್ಲಿ ಏನಾದರೂ ಸಕ್ಸಸ್ ಆಗೋದಕ್ಕೆ ಇಲ್ಲಿ ಫಲವನ್ನು ನೀಡ್ತಾರೆ. ಆದರೆ ಇಲ್ಲಿ ಅವರು ಮನೆಯಲ್ಲೇ ಇದ್ದಾಗ ಸಂಬಂಧಗಳಲ್ಲಾಗ್ಬೋದು, ಈ ಸ್ಥಳದಲ್ಲಿ ಅವರಿಗೆ ಹೆಚ್ಚು ಯಶಸ್ಸನ್ನು ನೀಡಲ್ಲ. ಈ ರೀತಿ ಗ್ರಹಗಳ ಫಲಗಳಲ್ಲಿ ಬೇರೆ ಬೇರೆ, ಹೊರಗೆ ಹೋದರೆ ಶುಭ, ದೂರ ಹೋದರೆ ಶುಭ, ಆದರೆ ಇಲ್ಲಿ ಇದ್ದರೆ ಅಶುಭ. ಈ ಥರ ನೋಡಿ ಗ್ರಹದಲ್ಲೇ ಇಲ್ಲಿ ಫಲಗಳು ವ್ಯತ್ಯಾಸ ಆಗುತ್ತೆ. ಹಾಗೆ ಪಾಪಗ್ರಹವಾಗಿ ಕೆಲವು ಅಶುಭ ಫಲಗಳನ್ನು ಈ ಗ್ರಹ ನೀಡ್ತಾರೆ. ಕೆಲವು ವಿಷಯದಲ್ಲಿ ಶುಭ ಫಲ, ಯಾಕೆಂದರೆ ಲಗ್ನಾಧಿಪತಿಯಾಗಿ ದ್ವಿತೀಯ ಸ್ಥಾನಾಧಿಪತಿಯಾಗಿ ಕೆಲವು ವಿಷಯಗಳಲ್ಲಿ ಶುಭ ಇವರಿಗೆ ನೀಡಿದರು, ಕೆಲವದರಲ್ಲಿ ಅಶುಭವನ್ನು ಈ ಗ್ರಹ ನೀಡ್ತಾರೆ. ಅಂದರೆ ರಾಹು ಭುಕ್ತಿ ಮುಗಿದ ನಂತರದಲ್ಲಿ ನಾನು ತಿಳಿಸ್ತಾ ಇರುವಂಥದ್ದು.
ನೋಡಿ, ಈ ರೀತಿ ಇಲ್ಲಿ ಈ ಗ್ರಹಗಳ ಒಂದು ಫಲವನ್ನು ನಾವು ತಿಳಿದು ಅವರಿಗೆ ಇಲ್ಲಿ ಈ ರೀತಿ ಫಲ ಸಿಗುತ್ತೆ ಅನ್ನೋದನ್ನು ತಿಳಿಸಿರ್ತೇನೆ. ಆದರೆ ಅದು ಅವರಿಗೆ ಬೇಸರವನ್ನು ತರಿಸುತ್ತೆ, ಯಾಕೆ ಹೀಗೆ ಅಂತ ಹೇಳಿ. ಯಾವಾಗಲೂ ಹೇಳಿದ ತಕ್ಷಣ ಇಲ್ಲಿ ಗೊತ್ತಾಗೋದಿಲ್ಲ, ಆದರೆ ಅನುಭವಕ್ಕೆ ಬಂದಾಗ ನಿಮಗೆ ರಿಯಲೈಸ್ ಆಗುವಂಥದ್ದು. ಜ್ಯೋತಿಷ್ಯ ಶಾಸ್ತ್ರದ ವಿಷಯಗಳೇ ಹೀಗೆ. ಒಂದೆರಡು ವರ್ಷ ಆದಮೇಲೆ ನಾನು ಹೇಳಿದಂತಹ ಸತ್ಯ ನಿಮಗೆ ಅರಿವಾಗುತ್ತೆ, ಹೌದು ಹೀಗೆ ಹೇಳಿದ್ದು ನಿಜ ಅನ್ನೋದು ಅವರಿಗೆ ತಿಳಿಯುತ್ತೆ. ಪ್ರಾರಂಭದಲ್ಲೇ ಈ ರೀತಿ ಒಂದು ದ್ವಂದ್ವಕ್ಕೆ ಇಲ್ಲಿ ಒಳಗಾಗ್ತಾರೆ. ಹಾಗಾಗಿ ದ್ವಂದ್ವ ಅನ್ನೋದು ನಿಮ್ಮಲ್ಲಿ ನಿರ್ಮಾಣ ಆಗಬಾರ್ದು, ಕ್ಲಾರಿಟಿ ಇರಬೇಕಾಗತ್ತೆ ಯಾವಾಗಲೂ. ಯಾವುದೇ TV ಮೀಡಿಯಾಗಳಲ್ಲಿ ಆಗ್ಬೋದು, ಅವರು ಬರೀ ಗೋಚಾರವನ್ನು ತಿಳಿಸ್ತಾರೆ, ಸಂಪೂರ್ಣವಾಗಿ ಇಂಥ ವಿಷಯಗಳನ್ನು ತಿಳಿಸೋದಿಲ್ಲ. ದಶಾಭುಕ್ತಿಗಳ ಬಗ್ಗೆ ಹೆಚ್ಚು ಇಲ್ಲಿ ತಿಳಿಸ್ಬೇಕಾಗತ್ತೆ. ಯಾಕೆಂದರೆ ಮೇಜರ್ ಅಂದರೆ ಹೆಚ್ಚು ಭಾಗವನ್ನು ದಶಾಭುಕ್ತಿಗಳ ಗ್ರಹಗಳೇ ನೀಡೋದು, ಬಹಳ ಕಡಿಮೆ ಪರ್ಸೆಂಟ್ ಗೋಚಾರದ ಗ್ರಹಗಳು ನಿಮಗೆ ಫಲವನ್ನು ನೀಡೋದು. ಈ ರೀತಿ ನಾವೇನಾದರೂ ಡಿವೈಡ್ ಮಾಡಬೇಕಂದ್ರೆ 70% ಇಲ್ಲಿ ದಶಾಭುಕ್ತಿ ಗ್ರಹಗಳೇ ನೀಡಿ, 25-30% ಇಲ್ಲಿ ಗೋಚಾರದ ಫಲಗಳು ಸಿಗಬಹುದು ಅನ್ನೋದನ್ನು ನಾವಿಲ್ಲಿ ತಿಳಿಬೇಕಾಗತ್ತೆ. ಅಂದರೆ ಇಲ್ಲಿ ಲಿಂಕ್ ಬರಬೇಕು. ಈಗ ಸೂರ್ಯ ಚಂದ್ರನಿಗೆ ಹೇಗೆ ಒಂದರಿಂದ ಒಂದು ಇಲ್ಲಿ ಒಂದರಿಂದ ಒಂದು ಪ್ರಕಾಶವಾಗಿ ಬೆಳಗುತ್ತೆ, ಹಾಗೆ ಇಲ್ಲಿ ದಶಾ ಆ್ಯಂಡ್ ಭುಕ್ತಿ ಅಂದರೆ ಈ ಗ್ರಹಗಳ ಒಂದು ಜನ್ಮ ಗ್ರಹಗಳ ಫಲ ಮತ್ತು ಗೋಚಾರ ಇಲ್ಲಿ ಲಿಂಕ್ ಆಗಬೇಕು. ಆ ರೀತಿ ಲಿಂಕ್ ಆದಾಗಲೇ ನಿಮಗೆ ಒಳ್ಳೆಯ ಫಲ ಸಿಗುವುದಕ್ಕೆ ಸಾಧ್ಯ. ಅಂದರೆ ಮಾನವನ ದೇಹವನ್ನು ತೆಗೆದುಕೊಂಡಾಗ ಹೃದಯ ಮತ್ತು ಮನಸ್ಸು ಬರುವಂತಹ ಒಂದು ಆ ಲಿಂಕ್ ಒಂದೇ ಆಗಿರುತ್ತೆ. ಅಂದರೆ ಈ ಒಂದು ಹೃದಯದಲ್ಲಿ ಮನಸ್ಸಿನಲ್ಲಿ ಆಗುವಂತಹ ವಿಷಯಗಳು ಇಲ್ಲಿ ಒಂದೇ ಆಗಿರುತ್ತೆ. ಈ ರೀತಿ ಒಂದರಿಂದ ಒಂದು ಮನಸ್ಸಿನಿಂದ ಇಲ್ಲಿ ಹೃದಯದಲ್ಲಿ ಬರೋದು ಮನಸ್ಸಿನಲ್ಲಿ ಬರುತ್ತೆ. ಈ ರೀತಿ ಇಲ್ಲಿ ಹೇಗೆ ಲಿಂಕ್ ತೆಗೆದುಕೊಳ್ಳುತ್ತೆ, ಅದೇ ರೀತಿ ಇಲ್ಲಿ ಸೂರ್ಯ ಚಂದ್ರರಿದ್ದಂತೆ ಇಲ್ಲಿ ಜನ್ಮ ಗ್ರಹಗಳು ಗೋಚಾರದ ಗ್ರಹಗಳಿಗೆ ಲಿಂಕನ್ನು ತೆಗೆದುಕೊಳ್ತಾರೆ. ಅಂದರೆ ಈ ರೀತಿ ಫಲಗಳು ಇಲ್ಲಿ ನಿರ್ಮಾಣವಾಗುತ್ತೆ ಅನ್ನೋದನ್ನು ಇಲ್ಲಿ ಸಂಪೂರ್ಣವಾಗಿ ನೀವು ಅರ್ಥೈಸಿಕೊಳ್ಬೇಕು. ನೀವು ಅದನ್ನು ತಪ್ಪಾಗಿ ತಿಳಿದುಕೊಳ್ಬೇಡಿ.
ಏನಂದರೆ ಆಲೋಚನೆಗಳನ್ನು ಸರಿಯಾಗಿ ಮಾಡದೆ, ವಿಷಯಗಳನ್ನು ಅರ್ಥೈಸಿಕೊಳ್ಳದೆ ಏನೇನೋ ಮಾಡಿ ಜೀವನವನ್ನು ನೀವು ಯಾವುದೇ ಕಾರಣಕ್ಕೂ ತಪ್ಪಾಗಿ ನಡೆಸಿಕೊಳ್ಳಬಾರದು ಅನ್ನುವಂಥ ಕಾರಣದಿಂದ ನನ್ನಲ್ಲಿ ಇಂಥ ವಿಡಿಯೋಗಳಲ್ಲಿ ಕೆಲವು ವಿಷಯಗಳನ್ನು ನಾನು ತಿಳಿಸ್ತಾ ಇರ್ತೇನೆ. ಯಾವುದೇ ವಿಷಯವನ್ನು ಯಾರು ಸರಿಯಾಗಿ ಹೇಳ್ತಾರೆ ಅನ್ನೋದನ್ನು ಸ್ವಲ್ಪ ಸರ್ಚ್ ಮಾಡಿ ನೋಡಿ. ಯಾವುದೇ ಒಂದು ವಿಷಯವಾದರೂ ಅದರ ಹಿಂದೆ ಮುಂದೆ ಯೋಚಿಸಿ. ಯೋಚಿಸೋದ್ರಿಂದ ನಿಮಗೇನಾದರೂ ಸ್ವಲ್ಪ ವಿಷಯಗಳು ತಿಳಿತಾ ಹೋಗುತ್ತೆ. ಪ್ರಾರಂಭದ ಒಂದು ಹಂತದಲ್ಲಿ ನಾವು ಎಲ್ಲ ಹೀಗೆ ಅಂತ ನಾವು ನಂಬೋದಕ್ಕೆ ಸಾಧ್ಯವಾಗೋದಿಲ್ಲ. ಈಗಿನ ಒಂದು ಕಾಲದಲ್ಲಿ ನಿಮಗೆ ಗೊತ್ತಿದೆ ಹೇಗೆ ಏನು ಅನ್ನೋದು. ಹಾಗಾಗಿ ಇಲ್ಲಿ ಸರಿಯಾದಂತಹ ತಿಳುವಳಿಕೆ ಬಹಳ ಮುಖ್ಯ ಮತ್ತು ನಿಮ್ಮ ಆಲೋಚನೆ ಬಹಳ ಮುಖ್ಯವಾಗುತ್ತೆ. ಆಲೋಚನೆ ರಹಿತವಾದಂಥ ಸ್ಥಿತಿಯಲ್ಲಿ ನಿಮ್ಮ ಮನಸ್ಸು ಇರಬಾರ್ದು. ಯಾವುದೇ ವಿಷಯವಾದರೂ ನನಗೇ ಆದರೂ ನೀವು ಕರೆ ಮಾಡುವ ಮೊದಲು ನನ್ನ ಒಂದೆರಡು ಮೂರು ವಿಡಿಯೋಗಳನ್ನು ನೋಡಿ ನಿಮಗೆ ಇವರ ಹತ್ರ ಮಾತಾಡಬೇಕು ಅನಿಸಿದರೆ ಮಾತ್ರ ನನಗೆ ಕರೆ ಮಾಡಿ. ಅನ್ನೆಸೆಸರಿ ನನಗೆ ಕರೆಯನ್ನು ಮಾಡಬೇಡಿ. ನಾನೇನಾದರೂ ನಿಮ್ಮ ಮನಸ್ಸಿಗೆ ಒಂದಿಷ್ಟು ಅರ್ಥ ಆದರೆ ನನಗೆ ನೀವು ಕರೆ ಮಾಡಿ, ಇಲ್ಲವಾದಲ್ಲಿ ನನಗೆ ಕರೆ ಮಾಡಬೇಡಿ. ಏಕೆಂದರೆ ಅಲ್ಲಿ ಏನಾಗುತ್ತೆ, ಲಿಂಕ್ ಬರೋದಿಲ್ಲ. ನಿಮಗೊಂದಿಷ್ಟು ನನ್ನ ಬಗ್ಗೆ ಮೊದಲೇ ತಿಳಿದಿದ್ದರೆ ನಿಮಗೆ ಆಗ ನನ್ನೊಂದಿಗೆ ಮಾತಾಡಲಿಕ್ಕೆ ಸರಿ ಹೋಗುತ್ತೆ. ಯಾವುದೇ ವಿಷಯಗಳಾಗ್ಬೋದು, ಜಾತಕದ ಪರಿಶೀಲನೆಯೇ ಆಗ್ಬೋದು. ನನ್ನ ಬಗ್ಗೆ ತಿಳಿದೇ ಇಲ್ಲ ಅಂದರೆ ನಿಮಗೆ ನನ್ನಲ್ಲಿ ನಂಬಿಕೆಯೂ ಬರೋದಿಲ್ಲ. ಹಾಗೆ ಯಾವ ಜ್ಯೋತಿಷಿಯೇ ಆದರೂ ಅವರ ಮಾತುಗಳ ಬಗ್ಗೆ ಅಥವಾ ಅವರ ಬಗ್ಗೆ ಒಂದಿಷ್ಟು ತಿಳಿದುಕೊಂಡು ನೀವು ಇಲ್ಲಿ ಪರಿಶೀಲನೆ ಮಾಡಿಸ್ಕೊಂಡು ನಿಮ್ಮ ಒಂದು ಜೀವನವನ್ನು ಸರಿಯಾದ ರೀತಿಯಲ್ಲಿ ರೂಪಿಸಿಕೊಳ್ಬೇಕು ಅನ್ನುವಂತಹ ಒಂದು ಆಲೋಚನೆ ನನ್ನದಾಗಿದೆ. ಪ್ರತಿ ಒಬ್ಬ ತುಲಾರಾಶಿಯವರಿಗೂ ಶಿವನಾರಾಯಣರಲ್ಲಿ ಪ್ರಾರ್ಥನೆ ಮಾಡ್ತೇನೆ, ಉತ್ತಮವಾದಂತಹ ಭವಿಷ್ಯವು ನಿರ್ಮಾಣ ಆಗಲಿ. ಮುಂದಿನ ದಿನಗಳಲ್ಲಿ ಹೆಚ್ಚಿನ ವಿಡಿಯೋಗಳಲ್ಲಿ ಕೆಲವು ವಿಶೇಷವಾದಂತಹ ಮಾಹಿತಿಗಳನ್ನು ಕೊಡುವಂತಹ ಪ್ರಯತ್ನವನ್ನು ಮಾಡ್ತೇನೆ. ನಿಮ್ಮ ಭವಿಷ್ಯ ಉತ್ತಮವಾದಂತಹ ಮಾರ್ಗದಲ್ಲಿ ಸಾಗುವಂತಹ ಪ್ರಯತ್ನದಲ್ಲಿ ನಾನು ಕೆಲವು ಸಲಹೆಗಳನ್ನು ನೀಡುವಂತಹ ಪ್ರಯತ್ನ ಮಾಡ್ತೇನೆ. ಪ್ರತಿಯೊಬ್ಬರಿಗೂ ಶುಭವಾಗಲಿ. ಹರಿ ಓಂ ನಮಃ ಶಿವಾಯ.